S Nanjangudu ಜಿಲ್ಲೆಯ ಪ್ರತಿಷ್ಠಿತ ಕಾರ್ಖಾನೆಗಳಲ್ಲೊಂದಾದ ಜುಬಿಲಿಯಂಟ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ತಾಲೂಕಿನ ಕತ್ವಾಡಿಪುರ ಹಾಗೂ ಚಾಮಲಾಪುರ ಹುಂಡಿ ಗ್ರಾಮದ ಎನ್ಜಿಒ ಕಾಲೋನಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಿರ್ಮಿಸಿದ್ದು, ಎರಡು ಘಟಕಗಳನ್ನ ಶಾಸಕ ದರ್ಶನ್ ಧ್ರುವನಾರಾಯಣ್ ಶುಕ್ರವಾರ ಉದ್ಘಾಟನೆ ಮಾಡಿದ್ರು. ಕತ್ವಾಡಿಪುರಕ್ಕೆ ಆಗಮಿಸಿದ್ದ ಜುಬಿಲಿಯಂಟ್ ಪ್ರೈವೇಟ್ ಲಿಮಿಟೆಡ್ನ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರು ಪಟಾಕಿ ಸಿಡಿಸಿ ಹೂಗುಚ್ಛ ನೀಡಿ ಶಾಸಕರನ್ನ ಬರಮಾಡಿಕೊಂಡ್ರು. ನಂತರ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ನಗರಸಭೆ ಅಧ್ಯಕ್ಷ ಶ್ರೀಕಂಠ, ಜುಬಿಲಿಯಂಟ್ ಕಂಪನಿಯ ಮಾನವ ಸಂಪನ್ಮೂಲ ಅಧಿಕಾರಿ ಸುಬ್ರಹ್ಮಣ್ಯ, ಪ್ರಾಣೇಶ್ ಸೇರಿದಂತೆ ಜುಬಿಲಿಯಂಟ್ನ ಇತರೆ ಸಿಬ್ಬಂದಿ ಹಾಗೂ ಗ್ರಾಮಸ್ಥರೊಂದಿಗೆ ವೇದಿಕೆ ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಉದ್ಘಾಟಿಸಿ ನಂತರ ಟೇಪ್ ಕತ್ತರಿಸಿ ಐದು ರೂಪಾಯಿ ನಾಣ್ಯ ಹಾಕಿ ನೀರಿನ ಸ್ವಿಚ್ ಆನ್ ಮಾಡುವ ಮೂಲಕ ನೂತನವಾಗಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಉದ್ಘಾಟಿಸಿದ್ರು.
ಕುಮಾರ, ನಿಂದೆ ತಗೋ ಕೈ ಒಂಚೂರು ಹಾಕ್ತೀನಿ ಬಿಡು ವಿಡಿಯೋ.
ನಂತರ ಅಲ್ಲಿಂದ ಚಾಮಲಾಪುರ ಹುಂಡಿಯ ಎನ್ಜಿಒ ಕಾಲೋನಿಗೆ ಆಗಮಿಸಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಶಾಸಕರು ಹಾಗೂ ನಗರಸಭೆ ಸದಸ್ಯ ಸಿದ್ದರಾಜು ಸೇರಿದಂತೆ ಜುಬಿಲಿಯಂಟ್ ಕಂಪನಿಯ ಸಿಬ್ಬಂದಿಗಳೊಂದಿಗೆ ಟೇಪ್ ಕತ್ತರಿಸುವ ಮೂಲಕ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಲೋಕಾರ್ಪಣೆ ಮಾಡಿದ್ರು.
ಮೊಬೈಲ್ ಯಾಕೆ ಕೈ ಹೋಯ್ತದೆ ಹಂಗೆ?
ಸಿದ್ದರಾಜು, ಕತ್ತಡಿಪುರದಲ್ಲಿದ್ದೀವಿ, ಕತ್ತಡಿಪುರದಲ್ಲಿದ್ದೀವಿ. ಹಾಂ, ಇನ್ನೊಂದು ಕಾಲು ಗಂಟೆ.
ಈ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ Darshan druvanarayan, Jubilant private limited ತನ್ನ ಸಿಎಸ್ಆರ್ ಹಣದಲ್ಲಿ ಇವತ್ತು ಎರಡು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ತೆರೆದಿದೆ. ಹಲವು ದಿನಗಳಿಂದ ಈ ಎರಡು ಕಡೆ ಶುದ್ಧ ಕುಡಿಯುವ ನೀರಿನ ಘಟಕದ ಅಗತ್ಯತೆ ಇತ್ತು. ಎಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆಯಾಗಿದ್ದು, ಇವರ ಈ ಸಮಾಜಮುಖಿ ಸೇವೆಗೆ ನನ್ನ ಬೆಂಬಲ ಸದಾ ಇರುತ್ತೆ ಅಂತ ಜುಬಿಲಿಯಂಟ್ ಕಂಪನಿಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ದಿವಸ ನಮ್ಮ ಕತ್ವಾಡಿಪುರದಲ್ಲಿ ಹಾಗೆ ಕಮಲಾಪುರದಲ್ಲಿ ಎರಡು ಕಡೆ ಜುಬಿಲಿಯಂಟ್ ಸಂಸ್ಥೆಯಿಂದ ಅವರ ಸಿ ಎಸ್ ಆರ್ ನಿಧಿಯಿಂದ ಸುಮಾರು ಎಂಟು ಲಕ್ಷ, ಅಲ್ಲೂ ಎಂಟು ಲಕ್ಷ, ಎರಡು ಲಕ್ಷ, ಹದಿನಾರು ಲಕ್ಷಕ್ಕೆ ಒಟ್ಟಾರೆಯಾಗಿ ಎರಡು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಅವರು ಸ್ಥಾಪಿಸಿ ಇದನ್ನು ಜನತೆಗೆ ಒಳಿತಾಗಲಿ ಅನ್ನೋ ನಿಟ್ಟಿನಲ್ಲಿ ಅವರ ಸಿ ಎಸ್ ಆರ್ ನಿಧಿಯಿಂದ ಇವತ್ತು ಈ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಮೊದಲನೇದಾಗಿ ನಮ್ಮ ಜುಬಿಲಿಯಂಟ್ ಸಂಸ್ಥೆಯ ಎಲ್ಲ ಗೌರವಾನ್ವಿತರಿಗೆ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ಈ ಒಂದು ಪ್ಲಾಂಟ್ನ ಪ್ರಣೇಶ್ ಅವರು, ಸುಬ್ರಹ್ಮಣ್ಯರವರು ಹಾಗೆ ನಮ್ಮ ಪ್ರದೀಪ್ ಅವರಿಗೆ ವಿಶೇಷ ಧನ್ಯವಾದಗಳನ್ನ ಹೇಳಿಕ್ಕೆ ನಾನು ಬಯಸ್ತೇನೆ. ಇವರು ನಿರಂತರವಾಗಿ ಸಿ ಎಸ್ ಆರ್ ನಿಧಿ ನಿಧಿಯಿಂದ ಈ ಕಂಪ್ನೀಸ್ ಆ್ಯಕ್ಟ್ನಲ್ಲಿ ಏನು ಮ್ಯಾಂಡೇಟ್ ಇದೆ ಅದರ ಪ್ರಕಾರವಾಗಿ ನಿರಂತರವಾಗಿ ನಮ್ಮ ತಾಲೂಕಿನಾದ್ಯಂತ ಅವರು ಅವರ ಸಿ ಎಸ್ ಆರ್ ನಿಧಿಯಿಂದ ಸೇವೆಯನ್ನು ಮಾಡ್ಕೊಂಡು ಬರ್ತಾರೆ. ಇನ್ನೂ ಹೆಚ್ಚಿನ ಸೇವೆಯನ್ನು ಅವರು ನಮ್ಮ ತಾಲೂಕಿನಾದ್ಯಂತ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸೇರಿ ಅವರಿಗೆ ಸಹಕಾರ ನೀಡಿ ಖಂಡಿತವಾಗಿಯೂ ಒಂದು ಪೂರಕ ವಾತಾವರಣವನ್ನು ನಿರ್ಮಾಣವನ್ನು ಮಾಡಿ ಅವ್ರಿಗೆಲ್ಲ ರೀತಿಯಾದಂತಹ ಸೌಲಭ್ಯಗಳನ್ನ ನಾವು ಕೂಡ ಹಾಕಿಕೊಟ್ಟು ಅವ್ರ ಜನತೆಗೆ ಯಾವ ರೀತಿ ಸೇವೆ ನಾವು ಪ್ರಾಮಾಣಿಕವಾಗಿ ನಾವು ಕೂಡ ಅವ್ರ ಜೊತೆಗೆ ಸಮಾಜ ಕೆಲಸವನ್ನು.
ಜುಬಿಲಿಯಂಟ್ ಕಂಪನಿಯ ಮಾನವ ಸಂಪನ್ಮೂಲ ಅಧಿಕಾರಿ ಸುಬ್ರಹ್ಮಣ್ಯ ಮಾತನಾಡಿ, ನಮ್ಮ ಫೌಂಡೇಶನ್ ವತಿಯಿಂದ ಎರಡು ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ತೆರೆದಿದ್ದೇವೆ. ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಗ್ರಾಮಸ್ಥರಿಗೆ ಮನವಿ ಮಾಡಿದ್ರು. ಕಳೆದ ಇಪ್ಪತ್ತು ವರ್ಷದಿಂದ ಜೂಬ್ಲಿಯಂಟ್ ಈ ರೀತಿಯ ಸಮಾಜಮುಖಿ ಸೇವೆ ಮಾಡ್ತಾ ಇದ್ದು, ಮುಂದೆಯೂ ಈ ಸಮಾಜಮುಖಿ ಕಾರ್ಯ ಮುಂದುವರಿಯುತ್ತೆ ಅಂತ ತಿಳಿಸಿದ್ರು.
ನನ್ನ ಹೆಸರು Subrahmanya, Senior Director H R, Jubilant Pharma Limited. ಇಂದು ಜುಬಿಲೆಂಟ್ ಭಾರತೀಯ ಫೌಂಡೇಶನ್ ವತಿಯಿಂದ ನಾವು ಸುಮಾರು ಹದಿನಾರು ಲಕ್ಷ ವೆಚ್ಚದಲ್ಲಿ, ಅಂದರೆ ಎಂಟು ಲಕ್ಷಕ್ಕೆ ಒಂದು ಯೂನಿಟ್ ಅಂತೆ, ಕತ್ವಾಡಿಪುರ ಗ್ರಾಮ ಮತ್ತು ಚಾಮಲಾಪುರ ಹುಂಡಿ ಎನ್ ಜಿ ಒ ಕಾಲೋನಿಯಲ್ಲಿ ಎರಡು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿ ಜನರಿಗೆ ಶುದ್ಧ ನೀರು ಕುಡಿಯುವ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ. ಇದರ ಸದುಪಯೋಗವನ್ನು ಗ್ರಾಮದ ಜನತೆ ಮಾಡಿಕೊಂಡು ತಮ್ಮ ಆರೋಗ್ಯದತ್ತ ಗಮನ ಕೊಟ್ಟು, ಭಾರತದ ವಿಕಾಸ ಆಗಬೇಕಂದ್ರೆ ಗ್ರಾಮೀಣ ವಿಕಾಸವಾಗಬೇಕಂತೆ. ಹಾಗೆ ಗ್ರಾಮೀಣ ವಿಕಾಸ ಆಗಬೇಕಂದ್ರೆ ಗ್ರಾಮದಲ್ಲಿ ವಾಸ್ತವ್ಯ ಹೂಡುವಂಥ ಜನಗಳು ಆರೋಗ್ಯ ಮತ್ತು ಶುದ್ಧ ಆಹಾರವನ್ನು ಪಡೆಯಬೇಕು. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮೀಣ ಅಭಿವೃದ್ಧಿ ಅಂಗವಾಗಿ ಇವತ್ತು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಾವು ಈ ಹಳ್ಳಿಗೆ ಹಸ್ತಾಂತರಿಸ್ತಿದ್ದೇವೆ. ಇದರ ಸದುಪಯೋಗ ಮಾಡಿಕೊಳ್ಳುವಂತೆ ಎಲ್ಲರಿಗೂ. ಸುಮಾರು ನಾವು ಇಪ್ಪತ್ತು ವರ್ಷಗಳಿಂದ ನಾವು ಈ ಸಿ ಎಸ್ ಆರ್ ಆ್ಯಕ್ಟಿವಿಟೀಸನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಕಂಪನೀಸ್ ಆ್ಯಕ್ಟ್ ಮ್ಯಾಂಡೇಟ್ ಬಗ್ಗೆ ಮಾತಾಡ್ತಾ ಇದ್ವಿ. ಆದರೆ ಕಂಪನೀಸ್ ಆ್ಯಕ್ಟ್ ಮ್ಯಾಂಡೇಟ್ ಬರೋಕ್ಕಿಂತ ಮುಂಚೆಯಿಂದಲೇ ನಾವು ಈ ಸಾಮಾಜಿಕ ಕಾರ್ಯವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆರೋಗ್ಯ, ಶಿಕ್ಷಣ, ಜೀವನೋಪಾಯ ಮತ್ತು ಗ್ರಾಮೀಣ ಅಭಿವೃದ್ಧಿ, ಈ ಎಲ್ಲ ಈ ನಾಲ್ಕು ಸ್ಥಾವರಗಳಲ್ಲಿ, ಅಂದರೆ ನಾಲ್ಕು ಒಂದು ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯವನ್ನು ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಮುಂದೆಯೂ ಕೂಡ ಜನರಿಗೆ ಸೌಲಭ್ಯ ಆಗುವಂಥ, ಉದು- ಉಪಯೋಗ ಆಗುವಂಥ ಕಾರ್ಯಗಳನ್ನು ಮಾಡುವಲ್ಲಿ ನಾವು ಮುಂಚೂಣಿಯಲ್ಲಿ ಇರ್ತೀವಂತ ಈ ಆಶ್ವಾಸನೆ ನೀಡು- ನೀಡುತ್ತಾ ಈ ಕಾರ್ಯಕ್ರಮದ ಸದುಪಯೋಗ ಪಡ್ಕೊಳ್ಳಿ ಅಂತ ಹಾರೈಸ್ತಾ ಇದ್ದೇನೆ.